ಇನ್ನೊಂದು ಕಡೆ ಕಾಂಗ್ರೆಸ್ ವರಿಷ್ಠರಿಂದ ರಾಜ್ಯದ ಕಾಂಗ್ರೆಸ್ ನಾಯಕರುಗಳಿಗೆ ಸ್ಪಷ್ಟ ಸೂಚನೆಯಂತೆ, ದಿಲ್ಲಿ ಕಡೆ ಈಗ ಬರಲೇಬೇಡಿ ಅಂತ. ಸಚಿವ ಸಂಪುಟ ಪುನರ್ರಚನೆ ಖಚಿತ ಅನ್ನುವ ವಾತಾವರಣ ಇದೆ. ಸಚಿವ ಸಂಪುಟ ಪುನರ್ರಚನೆ ಆಗೋದು ಖಚಿತ. ಸಚಿವರಾಗಿರುವಂಥವರು ಮಂತ್ರಿಗಿರಿ ಉಳಿಸಿಕೊಳ್ಳೋದಕ್ಕೆ, ಆಗಬೇಕು ಅಂದ್ಕೊಂಡವರು ಮಂತ್ರಿ ಆಗೋದಕ್ಕೆ ದೆಹಲಿಗೆ ಎಡತಾಕ್ತಾ ಇದ್ದಾರೆ. ವರಿಷ್ಠರನ್ನ ಭೇಟಿಯಾಗಿ ಸಚಿವರುಗಳು ತಮ್ಮ ಸಾಧನೆಯನ್ನ ಎಕ್ಸ್ಪ್ಲೇನ್ ಮಾಡೋದು, ಯಾಕೆ ತಾವು ಸಚಿವರಾಗಿ ಮುಂದುವರಿಬೇಕು ಅನ್ನೋದನ್ನು ವಿವರಿಸೋದು, ಸಚಿವರಾಗಬೇಕು ಅನ್ಕೊಂಡವರು ಯಾಕೆ ತಮಗೆ ಮಂತ್ರಿಗಿರಿ ಕೊಡಬೇಕು ಅನ್ನೋದನ್ನು ವಿವರಿಸೋದು, ಇದು ನಡೀತಾ ಇದೆ. ದೆಹಲಿ ಕಡೆ ಬರಲೇಬೇಡಿ ಅಂತ ವರಿಷ್ಠರು ಹೇಳಿದಾರಂತೆ. ದೆಹಲಿಗೆ ಬಂದ್ರೆ ಇಂದಿರಾ ಭವನಕ್ಕೆ ಎಂಟ್ರಿ ಸಿಗದಿಲ್ಲ, ಯಾವುದೇ ನಾಯಕರ ಭೇಟಿಗೆ ಅವಕಾಶ ಇಲ್ಲ. ಇಡೀ ಪಕ್ಷ ಬಿಹಾರ ಚುನಾವಣೆಯಲ್ಲಿ ಬ್ಯುಸಿಯಾಗಿದೆ, ಈಗ ಯಾರೂ ದೆಹಲಿ ಕಡೆ ಬರಬೇಡಿ ಅಂತ. ಇದು ಸ್ವತಃ ಎಐಸಿಸಿ ಅಧ್ಯಕ್ಷರದ್ದೇ ಸೂಚನೆಯಂತೆ. ಇತ್ತೀಚೆಗೆ ಕಾಂಗ್ರೆಸ್ ನಾಯಕರುಗಳ ದೆಹಲಿ ಭೇಟಿಗಳ ಹೆಚ್ಚಾಗಿದ್ದಂತೂ ಸತ್ಯ. ಈಶ್ವರ್ ಖಂಡ್ರೆ, ಬೈರತಿ ಸುರೇಶ್, ಲಕ್ಷ್ಮಿ ಹೆಬ್ಬಾಳ್ಕರ್, ಕೃಷ್ಣ ಬೈರೇಗೌಡ, ಚಲುವರಾಯಸ್ವಾಮಿ, ದಿನೇಶ್ ಗುಂಡೂರಾವ್ ಎಲ್ಲರೂ ಹೋಗಿ ಬಂದ್ರು. ಅನೇಕ ಶಾಸಕರುಗಳು ಹೋಗಿ ಬಂದ್ರು. ಯಾಕೆ ಹೋಗಿದ್ರು, ಯಾರನ್ನ ಭೇಟಿಯಾದ್ರು ಗೊತ್ತಿಲ್ಲ. ದೆಹಲಿಗೆ ಹೋಗಿ ಬಂದಿದ್ದಂತೂ ಸತ್ಯ.
ಮತ್ತೊಮ್ಮೆ ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ, ಜೊತೆಗೆ ಆನಂದ್ ಬೈದನ ಮನೆ ಕೂಡ ಇದ್ದಾರೆ. ಪ್ರಶಾಂತ್, DK Shivakumar ಅವರು ಇವತ್ತು ದಿಲ್ಲಿಗೆ ಹೋಗ್ತಾ ಇರೋದು ಪ್ಯೂರ್ಲಿ ಅಡ್ವೊಕೇಟ್ಸ್ ಮೀಟಿಂಗಿಗೆ ಅಂತ ಅನ್ನಿಸ್ತಾ ಇದೆ. ಅಂದರೆ ಪಾರ್ಟಿ ಫುಲ್ ಬ್ಯುಸಿ ಇದೆ ರೀ ಬಿಹಾರ್ನಲ್ಲಿ, ಬಿಹಾರ್ ಎಲೆಕ್ಷನ್ನಲ್ಲಿ. ಅದರ ಮಧ್ಯದಲ್ಲಿ ಪೊಲಿಟಿಕಲ್ ಮೀಟಿಂಗ್ಗಳಾಗಬಹುದು ಅಂದರೆ ನಿಮ್ಗೆ ನಂಬಿಕೆ ಬರುತ್ತಾ?
ನೋಡಿ, ಈಗ DK Shivakumar ಹೋಗಿ ಪೊಲಿಟಿಕಲಿ ಒತ್ತಡ ಹಾಕಿ ಹೈಕಮಾಂಡ್ ಕೂಡಲೇ ಒಪ್ಪಿ ಏನೋ ನಿರ್ಣಯ ಮಾಡಬೇಕು ಅಂತಕ್ಕಂಥ ಸ್ಥಿತಿಯಲ್ಲಿದ್ದಿಲ್ಲ.
ಹ್ಞೂ
High command has to take a call.
S.
ಇವತ್ತು ಮಾಡ್ಬೇಕಾ, ನಾಳೆ ಮಾಡ್ಬೇಕಾ, ಮಾಡಬಾರ್ದಾ, ಇದು ಪ್ಯೂರ್ಲಿ ಹೈಕಮಾಂಡ್ ಅಂಗಳದಲ್ಲಿರ್ತಕ್ಕಂಥ ವಿಷಯ.
ಹ್ಞೂ
ಆದರೆ DK Shivakumar ಕಳೆದ ವಾರ ಹೋದಾಗಲೂ ಕೂಡ ಅವ್ರ ಆಪ್ತರು ಹೇಳಿದ್ರು, ಇಲ್ಲ DK Shivakumar ವಕೀಲರನ್ನು ಭೇಟಿಯಾಗ್ಲಿಕ್ಕೆ ಹೋಗಿದ್ದಾರೆ ಅಂತ. ನಾನು ಕೇಳಿದೆ, ಯಾವ ವಕೀಲರನ್ನು ಯಾಕೆ ಭೇಟಿಯಾಗ್ಲಿಕ್ಕೆ ಹೋಗಿದ್ದಾರೆ ಅಂತ.
ಹ್ಞೂ
ಇಲ್ಲ, ಅವರು ತಮ್ಮ ಇನ್ಕಮ್ ಟ್ಯಾಕ್ಸು ಇದೆಲ್ಲ ಕೇಸಿಗೆ ಸಂಬಂಧಪಟ್ಟಂತೆ ವಕೀಲರನ್ನು ಭೇಟಿಯಾಗ್ಲಿಕ್ಕೆ ಹೋಗಿದ್ದಾರೆ, ಪೊಲಿಟಿಕಲ್ ಏನಿಲ್ಲ ಅಂತಕ್ಕಂಥದ್ದು. ಇದು ಹಿಂದೆ ಕೂಡ ಬರ್ತಾ ಇರುತ್ತೆ. ಯಡಿಯೂರಪ್ಪನವರ ಪುತ್ರ ವಿಜೇಂದ್ರ ಹೋದಾಗಲೂ ಕೂಡ ಇಲ್ಲ ವಕೀಲರನ್ನು ಭೇಟಿಯಾಗ್ಲಿಕ್ಕೆ ಹೋಗಿದ್ರು, ಜಗದೀಶ್ ಶೆಟ್ಟರ್ ಹೋದಾಗ ವಕೀಲರನ್ನು ಭೇಟಿಯಾಗ್ಲಿಕ್ಕೆ ಹೋಗಿದ್ರು.
ಹ್ಞೂ ಹ್ಞೂ ಹ್ಞೂ
ಈ ದಿಲ್ಲಿಗೆ ಹೋದ ತಕ್ಷಣ ಒಂದು ವಕೀಲರು ಅಂತಕ್ಕಂಥ ಒಂದು ಎಕ್ಸ್ಕ್ಯೂಸ್ ಅನ್ನಲ್ಲ ನಾನು, ಆ ರೀತಿಯ ಒಂದು ಪೇಂಟನ್ನು ಮಾಡಲಾಗತ್ತೆ. ಆದರೆ ನೋಡಿ, ವಕೀಲರನ್ನು ಭೇಟಿ ಆಗಲಿಕ್ಕೂ DK Shivakumar ಹೋಗಿರ್ಬೋದು, ಮೇಕೆದಾಟು ವಿಚಾರಕ್ಕೂ ಕೂಡ ಜಲಸಂಪನ್ಮೂಲ ಸಚಿವರಾಗಿ ಅವರು ಹೋಗಬೇಕು, ಹೋಗಿದ್ದಾರೆ ಅಂತಕ್ಕಂಥದ್ದು. ಆದರೆ ಅದರ ಹಿಂದೆ ಸೈಡ್ಲೈನ್ಸಲ್ಲಿ ಪೊಲಿಟಿಕಲ್ ಚರ್ಚೆ ದಿಲ್ಲಿಗೆ ಹೋದ್ಮೇಲೆ ನಡೆಯಲ್ಲ ಅಂತಕ್ಕಂಥದ್ದನ್ನು ಸ್ವಲ್ಪ ಈ ಹೊತ್ತಿನಲ್ಲಿ ಅರ್ಗಿಸ್ಕೊಳ್ಳೋದು ಕಷ್ಟ.
ಹ್ಞೂ ನಂಬೋದಕ್ಕಾಗೋದಿಲ್ಲ.
ನಾನು ನಂಬೋದು ಕಷ್ಟ ಅಂತ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
To digest it as a political reporter it is very difficult.
S.
ಅವರು ಕಳೆದ ಬಾರಿ ಅಂಬಿಕಾ ಸೋನಿ ಅವ್ರನ್ನ ಭೇಟಿಯಾಗಲಿಕ್ಕೆ ಹೋಗಿದ್ರು.
ಹ್ಞೂ
ಕೆಲವರು ಕಾಂಗ್ರೆಸ್ನ ನಾಯಕರು ಹೇಳ್ತಾ ಇದ್ರು, ಇಲ್ಲ ಅಂಬಿಕಾ ಸೋನಿ ಮತ್ತು ಗಾಂಧಿ ಕುಟುಂಬ ಆಪ್ತರಿದ್ದಾರೆ, ಮೇಡಮ್ ಸೋನಿಯಾ ಗಾಂಧಿ ಮತ್ತು ಅಂಬಿಕಾ ಸೋನಿ ಆಪ್ತರಿದ್ದಾರೆ, ಅಂಬಿಕಾ ಸೋನಿ ಅವರ ಪತಿ ತೀರ್ಕೊಂಡ್ರು ಅಂತ ಹೋಗಿದ್ದರು, ಡಿಪ್ಲೊಮ್ಯಾಟ್ ಆಗಿದ್ದರು ಅಂಬಿಕಾ ಸೋನಿ ಅವರ ಪತಿ.
ಹ್ಞೂ ಎಸ್. ಹ್ಞೂ ಹ್ಞೂ ಹ್ಞೂ
ಆದರೆ DK Shivakumar Rahul ಗಾಂಧಿಯವರನ್ನು ಮನವೊಲಿಸ್ತಕ್ಕಂಥ, ಒತ್ತಡ ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಕೂಡ ದಿಲ್ಲಿ ಅಂಗಳದಿಂದ ಬರ್ತಾ ಇರ್ತಕ್ಕಂಥ ಸುದ್ದಿ.
ಹ್ಞೂ ಹ್ಞೂ
ಅಂದರೆ ಪ್ರಿಯಾಂಕಾ ಮತ್ತು ಸೋನಿಯಾ ಗಾಂಧಿ ಇಬ್ಬರು ಫರ್ಮ್ ಇದ್ದಾರೆ, ರಾಹುಲ್ ಗಾಂಧಿ ಇನ್ನೂ ಪೂರ್ತಿಯಾಗಿ ಒಪ್ಪಿಕೊಂಡಂತೆ ಕಾಣ್ತಿಲ್ಲ.
ಹ್ಞೂ ಹ್ಞೂ
ಆ ಕಾರಣದಿಂದ ಬೇರೆ ಬೇರೆ ಸೋರ್ಸ್ಗಳ ಮೂಲಕ ಒತ್ತಡ ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ DK Shivakumar ಅನ್ನೋದು ಕೂಡ ಬರ್ತಾ ಇರ್ತಕ್ಕಂಥ ಸುದ್ದಿ. ಜೊತೆಗೆ ಇವತ್ತು ಕೂಡ ಹೋಗಿದ್ದಾರೆ.
ಎಸ್. ಹ್ಞೂ
ಈಗ ನೋಡಿ, ಈ ರೀತಿಯ ಒತ್ತಡವನ್ನು ಕಾಂಗ್ರೆಸ್ನಲ್ಲಿ ಅನೇಕ ಸೋರ್ಸ್ಗಳಿವೆ. ಹಿಂದೆ ನಿಮ್ಗೆ ನೆನಪಿದ್ರೆ ಗಾಂಧಿ ಕುಟುಂಬದ ಮೇಲೆ ಒತ್ತಡ ಹಾಕಲಿಕ್ಕೆ ವಿನ್ಸೆಂಟ್ ಜಾರ್ಜ್ ಅವ್ರನ್ನ ಭೇಟಿಯಾಗ್ಲಿಕ್ಕೆ ಹೋಗ್ತಾ ಇದ್ರು ಕರ್ನಾಟಕದ ರಾಜಕಾರಣಿಗಳು. ಅದೇನು 10 ಜನಪತ್ನಲ್ಲೇ ಹೋಗಿ ಒತ್ತಡವನ್ನು ಹಾಕಬೇಕಾಗಿಲ್ಲ.
ಹ್ಞೂ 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 ಹೌದು ಹೌದು.
RK ಧವನ್ರನ್ನ ಭೇಟಿಯಾಗ್ಲಿಕ್ಕೆ ಹೋಗ್ತಾ ಇದ್ರು.
ಹ್ಞೂ
ವಿನ್ಸೆಂಟ್ ಜಾರ್ಜ್ ಮತ್ತು RK Dhawan, Indira ಗಾಂಧಿಗೆ RK Dhawan steno ಆಗಿದ್ರು, ಸೋನಿಯಾ ಗಾಂಧಿಯವರಿಗೆ ವಿನ್ಸೆಂಟ್ ಜಾರ್ಜ್ ಸ್ಟೆನೋಗ್ರಾಫರ್ ಆಗಿದ್ರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಭೇಟಿಯಾಗ್ಲಿಕ್ಕೆ ಕರ್ನಾಟಕದ ರಾಜಕಾರಣಿಗಳು ಹೋಗ್ತಾ ಇದ್ರು. ಅವರ ಮಕ್ಕಳ ಮದುವೆಗೆ ಮುಖ್ಯಮಂತ್ರಿಗಳಾದಿಯಾಗಿ ಇಡೀ ಸಂಪುಟದ ಸಚಿವರು ಬಂದಿದ್ದನ್ನು ನಾವು ನೋಡಿದ್ದೀವಿ.
ಎಸ್.
ಹೀಗಾಗಿ it's not necessarily ಎಲ್ಲವೂ ಕೂಡ 10 ಜನಪತ್ನಲ್ಲಿ ಹೋಗಿ ಅಧಿಕೃತವಾಗಿರ್ತಕ್ಕಂಥ ಭೇಟಿಗಳ ಮೂಲಕವೇ ನಡೆಯುತ್ತೆ ಅಂತಕ್ಕಂಥದ್ದು. ಸೈಡ್ಲೈನ್ಸಲ್ಲಿ ಸಾಕಷ್ಟು ಚರ್ಚೆಗಳು ನಿಶ್ಚಿತವಾಗಿ ನಡೀತವೆ.
ಹ್ಞೂ
ಆದರೆ ನೋಡಿ, ಈ ಚರ್ಚೆಗಳು ಅಂತಿಮವಾಗಿ ಹೈಕಮಾಂಡ್ ಏನು ನಿರ್ಣಯವನ್ನು ಯಾವಾಗ ತೆಗೆದುಕೊಳ್ಳುತ್ತೆ ಅನ್ನೋದು ಪಾಲಿಟಿಕಲಿ ಮುಖ್ಯ.
Correct correct.
ನೀವು ಭೇಟಿಯಾದ ಮಾತ್ರಕ್ಕೆ ಎಲ್ಲವೂ ಏನು ನಡೆಯಲ್ಲ.
ಹ್ಞೂ
ಈಗ ನಿಮಗೆ ಕರ್ನಾಟಕದ ರಾಜಕಾರಣ, BJPಯ ರಾಜಕಾರಣ ನೆನಪಿದ್ರೆ, ಇಲ್ಲಿಂದ ಒಬ್ಬರು ಸಚಿವರು ಬನಾರಸ್ಗೆ ಹೋಗ್ತಿದ್ರು ಯಾವತ್ತು, ಸ್ಪೆಷಲ್ ಫ್ಲೈಟ್ ಮಾಡ್ಕೊಂಡು ಹೋಗ್ತಿದ್ರು ಕಾಶಿಗೆ.
ಓಕೆ
ನಾನು ಕೇಳಿದೆ, ಕಾಶಿಗೆ ಯಾಕೆ ಹೋಗ್ತಾ ಇದ್ದಾರೆ, ಕಾಶಿಗೆ ಯಾಕೆ ಹೋಗ್ತಾ ಇದ್ದಾರೆ?
ಓಕೆ ಓಕೆ.
ಅವರು ಅದಾದ್ಮೇಲೆ ನನಗೊಂದ್ಸಲ ಸಿಕ್ಕಿ ಹೇಳಿದರು, ಇಲ್ಲ ಅಲ್ಲೊಬ್ರು ಜ್ಯೋತಿಷಿ ಇದ್ದರು, ಅವರು BJPಯ ನಾಯಕರಿಗೆ ಬಹಳ ಅತ್ಯಂತ ಆಪ್ತರು, ಪ್ರತಿ ವಾರ ಅವರು ಒಂದಿಷ್ಟು ಜ್ಯೋತಿಷ್ಯವನ್ನು ಹೇಳ್ತಾ ಇದ್ರು, ಸೊ ಅವರ ಮೂಲಕ ನಾನು ಒತ್ತಡ ಹಾಕಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೆ ಅಂತ.
ಹಾಂ. ಹ್ಞೂ ಓ <laughs> Okay okay okay.
So ಈ ರಾಜಕೀಯ ಚಟುವಟಿಕೆಗಳಲ್ಲಿ 10 ಜನಪತ್ ಮತ್ತು 7 RCR Amit Shah ಅವರ ಮನೆ, ಕಾಂಗ್ರೆಸ್ಸು, BJP ಈ ಮನೆಗಳಲ್ಲಿ ಹೆಚ್ಚು ಅಧಿಕಾರ ಇರೋದ್ರಿಂದ ಇಲ್ಲಿ ಏನು ನಡೆಯುತ್ತೋ ಅದರ ಆಚೆಗೆ ಅಲ್ಲಿ ಒತ್ತಡ ಇರತಕ್ಕಂಥ ಜನರ ಮೇಲೂ ಕೂಡ ಭೇಟಿಗಳು ಬಹಳ, they are very crucial meetings.
ಹ್ಞೂ ಹ್ಞೂ S S S S.
ಆ ದೃಷ್ಟಿಯಿಂದ DK Shivakumar ಯಾರನ್ನ ಭೇಟಿ ಆಗ್ತಾರೆ, MB Patil ಯಾರನ್ನ ಭೇಟಿ ಆಗ್ತಾರೆ, ಸತೀಶ್ ಜಾರಕಿಹೊಳಿ ಯಾರನ್ನ ಭೇಟಿ ಆಗ್ತಾರೆ, these are very important things ಅಂತ ಅನ್ಸುತ್ತೆ.
ಹ್ಞೂ
ನೋಡಿ, ಹಿಂದೆ ಸಿದ್ದರಾಮಯ್ಯನವರು ಈ ಪೀರನ್ ಅಂತ ಒಬ್ರು ಸಿದ್ದರಾಮಯ್ಯನವರ ಮಿತ್ರರಿದ್ರು, I think ಇತ್ತೀಚೆಗೆ ತೀರ್ಕೊಂಡ್ರು ಅವರು.
ರೈಟ್ರು.
ಅವ್ರಿಗೂ ಅಹ್ಮದ್ ಪಟೇಲ್ರಿಗೂ ಬಹಳ ಘನಿಷ್ಠ ಸಂಬಂಧಗಳಿದ್ವು.
ಹ್ಞೂ ಹ್ಞೂ ಹ್ಞೂ
ಸೊ ಅಹ್ಮದ್ ಪಟೇಲ್ ಸಿದ್ದರಾಮಯ್ಯನವರನ್ನ ಕನ್ವಿನ್ಸ್ ಮಾಡಿದ್ದು ಆ ಒಬ್ಬ ಸಿದ್ದರಾಮಯ್ಯನವರ ಮಿತ್ರನ ಮೂಲಕ.
Okay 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 okay.
ಅದಾದ್ಮೇಲೆ ಸಿದ್ದರಾಮಯ್ಯನವರು ದಿಲ್ಲಿಗೆ ಬಂದು ಅಹ್ಮದ್ ಪಟೇಲ್ ಅವರನ್ನ ಭೇಟಿಯಾಗಿ ಒಂದು ತಿಂಗಳ ಬಳಿಕ ಬಂದು ಕಾಂಗ್ರೆಸ್ ಆಫೀಸಲ್ಲಿ 2006ರಲ್ಲಿ ಅನ್ಸತ್ತೆ ನನಗೆ ಕಾಂಗ್ರೆಸ್ ಸೇರಿದ್ರು ಅವರು.
ಹ್ಞೂ ಎಸ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ತೆರೆಯ ಹಿಂದೆ, ಸೈಡ್ಲೈನ್ಸ್ನ ಹಿಂದೆ ಏನು ರಾಜಕಾರಣ ನಡೆಯುತ್ತೆ ಅದು ಬಹಳ ಮುಖ್ಯ ಆಗಿರುತ್ತೆ ಈ ಸಂದರ್ಭದಲ್ಲಿ ಅಂತ ನನಗನ್ಸುತ್ತೆ. ಹೀಗಾಗಿ DK Shivakumar ದಿಲ್ಲಿಗೆ ಹೋದಾಗ ಅವರೆಷ್ಟೇ ವಕೀಲರಂದ್ರೂ ಕೂಡ ವಕೀಲರನ್ನ ಭೇಟಿಯಾದ ನಂತರ ಉಳಿದಿರುವ ಸಮಯದಲ್ಲಿ ಯಾರನ್ನು ಭೇಟಿ ಆಗ್ತಾರೆ?
ಹ್ಞೂ <laughs> ಅಂದರೆ ವಕೀಲರ ಭೇಟಿಯೂ ಆಗುತ್ತೆ, ಇಲ್ಲ ಅಂತಲ್ಲ, ಅದು ಒಂದೇ ಆಗೋದಿಲ್ಲ ಅಂತ.
ಡೆಫಿನೆಟ್ಲಿ ಆಗತ್ತೆ. ನಾನು ಅದನ್ನೇ ಅಂದರೆ ನಾನು ವಕೀಲರನ್ನು ಭೇಟಿ ಆಗಲ್ಲ DK Shivakumar ಅಂತ ಹೇಳ್ತಾ ಇಲ್ಲ.
ಹೌದು ಹೌದು.
ವಕೀಲರ ಜೊತೆ ಜೊತೆಗೆ ಯಾರನ್ನ ಭೇಟಿ ಆಗ್ತಾರೆ, ಅವರ ಮನೆ ಇದೆ ಸಫ್ದರ್ಜಂಗ್ ಎನ್ಕ್ಲೇವ್ನಲ್ಲಿ.
Yes,
ಆ ಮನೆಯಲ್ಲಿ ಅವ್ರು ಯಾರನ್ನ ಕರ್ಸ್ಕೊಂಡು ಮಾತಾಡ್ತಾರೆ? These are very crucial and interesting things in politics.
right right right. Yes, Anand ಬೈದನ ಮನೆ ಇದ್ದಾರೆ. ಆನಂದ, ಇದೇನಿದು DK Shivakumar ಪಾಳಯದ ಶಾಸಕರುಗಳು ಇನ್ನೇನು ಆಗೇ ಬಿಡುತ್ತೆ ಅಧಿಕಾರ ಹಸ್ತಾಂತರ, ಅವರು CM ಆಗಬೇಕು ಎಲ್ಲ ಮಾತಾಡಿದ್ರೆ DK Suresh ಅವರು ಇರೋ ಅಷ್ಟು ದಿವಸ ಸಿದ್ದರಾಮಯ್ಯನವರೇ CM, ಅವರು ಆರೋಗ್ಯ ಚೆನ್ನಾಗಿದೆ, ಅವ್ರ ನಾಯಕರು ಎಲ್ಲ ಮಾತಾಡ್ತಾರೆ. ಡಿಪ್ಲೊಮಸಿನ ಇದು?
ಎಸ್, ಸದ್ಯಕ್ಕೆ ಯಾವುದೇ ರೀತಿಯಾಗಿರುವಂಥ ಒಂದು ಸ್ಪಷ್ಟ ಸಂದೇಶ ಬರದೇ ಇರುವ ಸೂಚನೆ ಇರ್ಬೋದು, ಅಥವಾ ಒಂದು ರೀತಿ ಪರಿಸ್ಥಿತಿಯನ್ನ ಬೇರೆ ಬೇರೆ ರೀತಿಯಾಗಿ ವಿಶ್ಲೇಷಣೆ ಮಾಡ್ತಾ ಇರೋರಿಗೆ ಒಂದು ಸಂದೇಶ ಕೊಡುವ ರೀತಿಯಲ್ಲೂ ಕೂಡ ಅವರು ಈ ಹೇಳಿಕೆಯನ್ನು ಬೆಳಗ್ಗೆ ಕೊಟ್ಟರು ಅಂತ ಕಾಣಿಸುತ್ತೆ. ಯಾಕಂತಂದ್ರೆ DK Suresh ಅವರು ಮಾತಾಡುವ ಸ್ಟೈಲನ್ನು ಗಮನಿಸ್ತಾನೆ, ಯಾವಾಗಲೂ ಕೂಡ ಅವರು ಅತ್ಯಂತ ಗಟ್ಟಿಯಾಗಿ ಅವ್ರು ಏನು ಹೇಳಬೇಕು ಅದನ್ನು ನೇರವಾಗಿ ಹೇಳ್ತಾರೆ. ಆದ್ರೆ ಈ ವಿಚಾರದಲ್ಲಿ ಯಾಕೋ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇನ್ನೂ ಗಟ್ಟಿಯಾಗಿದ್ದಾರೆ, ಅವ್ರ ವಯಸ್ಸಾಗಿಲ್ಲ ಅನ್ನೋ ರೀತಿಯಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟರು.
ಹ್ಞೂ ಹ್ಞೂ
ಮತ್ತು ಮಾಧ್ಯಮಗಳು ನೀಡ್ತಾ ಇರ್ತಕ್ಕಂಥ ವರದಿಗಳು ಮಾಧ್ಯಮಗಳ ವಿಶ್ಲೇಷಣೆಗೆ ಒಂದ್ ರೀತಿ ಟಾಂಗ್ ನೀಡುವ ರೀತಿಯಲ್ಲಿ ಅವ್ರು ಇವತ್ತು ರಿಯಾಕ್ಟ್ ಮಾಡ್ದಂಗೆ ಕಾಣ್ತಾ ಇದೆ, ಒಂದ್ ರೀತಿ ಲೇವಡಿ ಮಾಡ್ದಂಗೆ ಇತ್ತು.
ಹ್ಞೂ
ಆ ಕಾರಣಕ್ಕಾಗಿ ಅವ್ರು ಇನ್ನೂ ರೆಡಿ ಸಿದ್ಧ, ವಯಸ್ಸಾಗಿಲ್ಲ, ಅವ್ರು ಇನ್ನೂ ಕಂಟಿನ್ಯೂ ಆಗ್ತಾರೆ, ಅವರೇ ನಾಯಕರು ಅಂತಕ್ಕಂಥ ಹೇಳಿಕೆ ನೀಡೋದ್ರ ಮೂಲಕ ಒಂದು ಎಲ್ಲೋ ಒಂದ್ ಕಡೆ ಚರ್ಚೆ ಆಗ್ತಿರುವಂಥ ವಿಚಾರಗಳಿಗೆ ಸಂಬಂಧಪಟ್ಟಾಗೆ ತಮ್ಮ ನಿಲುವನ್ನ ತಿಳಿಸುವಂತ ಪ್ರಯತ್ನವನ್ನು ಮಾಡಿದ್ರು. ಸೊ ಒಂದಂತೂ ಸ್ಪಷ್ಟ ಆಗ್ತದೆ, DK Shivakumar ಪಾಳೆದಿರತಕ್ಕಂಥ ಬಹುತೇಕ ಶಾಸಕರೆಲ್ಲರೂ ಕೂಡ ಹಾಗೆ ಆಗತ್ತೆ, ನಿಶ್ಚಿತ ದಿನದಂದು ಮುಖ್ಯಮಂತ್ರಿಗಳಾಗಿ DK Shivakumar ಅಧಿಕಾರ ವಹಿಸ್ಕೊಳ್ತಾರೆ ಅಂತಕ್ಕಂಥ ಒಂದು ಚರ್ಚೆಯನ್ನು ಮಾಡ್ತಾ ಇದ್ದಾರೆ.
ಹೌದು.
ಆದ್ರೆ ಇವತ್ತು DK Suresh ಯಾಕೆ ಈ ಮಾತನ್ನು ಹೇಳಿದ್ರು ಅಂತಂದ್ರೆ, ಸಹಜವಾಗಿ ಅದು ಲೇವಡಿ ಇರ್ಬೋದು ಅಥವಾ ಟಾಂಗ್ ನೀಡಿದ ರೀತಿಯಲ್ಲಿ ಅವ್ರು ಇವತ್ತು ಮಾತಾಡ್ದಂಗಿತ್ತು. ಯಾಕಂದ್ರೆ ಮಾಧ್ಯಮಗಳು ಸಹಜವಾಗಿ ಅವರನ್ನ ಭೇಟಿ ಮಾಡೋ ಸಂದರ್ಭದಲ್ಲಿ ಅವರು ಕೆಲವು ವಿಚಾರಗಳನ್ನ ಬಹಳ ಮುಕ್ತವಾಗಿ ಹೇಳ್ತಾರೆ ಮತ್ತು ಮಾಧ್ಯಮಗಳ ಮುಂದೆ ಏನ್ ಹೇಳ್ಬೇಕು ಅದು ನೇರವಾಗಿ ಹೇಳ್ತಾರೆ.
ಹ್ಞೂ
ಆದ್ರೆ ಎಲ್ಲೋ ಒಂದ್ ಕಡೆ ಅದನ್ನ ಬ್ಯಾಲೆನ್ಸ್ ಮಾಡ್ತಕ್ಕಂಥ, ಡಿಫೆನ್ಸ್ ಮಾಡ್ತಕ್ಕಂಥ ಯಾವ ಪ್ರಯತ್ನಗಳು ಕೂಡ ಅವ್ರು ಮಾಡೋದಿಲ್ಲ.
correct.
ಒಂದು ಹಂತದಲ್ಲಿ DK Shivakumar ಕೆಲವು ವಿಚಾರಗಳನ್ನ ಹೇಳೋದಿಲ್ಲ, ಆದ್ರೆ DK Suresh ನೇರವಾಗಿ ಹೇಳ್ತಾರೆ. ಅದು ನಮಗಿರ್ತಕ್ಕಂಥ ಅನುಭವ. ಆದ್ರೆ ಇವತ್ತು ಬೆಳಗ್ಗೆ ಅವ್ರು ಮಾತಾಡೋ ಸಂದರ್ಭದಲ್ಲಿ ಎಲ್ಲವೂ ಕೂಡ ಏನು ಅಂತದಾಗಿಲ್ಲ ಅಥವಾ ಅವ್ರು ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ತಾರೆ ಅಂತ ಹೇಳುವ ಮೂಲಕ ಒಂದ್ ರೀತಿ ವ್ಯವಸ್ಥೆ ಬಗ್ಗೆ ಅವ್ರಿಗೆ ಒಂದು ಲೇವಡಿ ಮಾಡ್ದಂಗೆ ಕಾಣ್ತಿತ್ತು, ಅದನ್ನ ಹೇಳಿದ್ರು ಅಂತ ಅನಿಸ್ತಾ ಇದೆ Ajit.
Yes, thank you so much Anand ನಿಮ್ಮ ಎಲ್ಲ ಮಾಹಿತಿಗೆ. ಎಸ್, ಪ್ರಶಾಂತ್ ಮತ್ತೊಮ್ಮೆ ನಮ್ಮ ಜೊತೆ ಜಾಯ್ನ್ ಆಗಿದೆ. ಎಸ್ ಪ್ರಶಾಂತ್.
ಅದೇ ನನಗೆ ಅದು ಲೇವಡಿ ಅನ್ಸಲ್ಲ. ಸಿ,
ಹ್ಞೂ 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 ಓಕೆ.
ಕಾಲ ಹತ್ರ ಬರ್ತಾ ಇದ್ದಂತೆ ಬರ್ತಾ ಇದ್ದಂತೆ ಸಿದ್ದರಾಮಯ್ಯನವರಿಗೆ ಜೈಕಾರ ಹಾಕ್ತಕ್ಕಂಥ ಸ್ಟೇಟ್ಮೆಂಟ್ಸ್ಗಳು DK Shivakumar ಪಾಳಯದಿಂದ ಬರೋದು ಸಹಜ ಮತ್ತು ಸ್ವಾಭಾವಿಕ.
ಹ್ಞೂ ಹಾಂ ಹಾಂ ಓಕೆ.
ಯಾಕಂದರೆ ಸಿದ್ದರಾಮಯ್ಯನವರನ್ನ ಟೀಕೆ ಮಾಡಿ DK ಪಾಳಯ ಅಥವಾ DK Shivakumar ಅವರ ಇಡೀ ಬಣ ಏನು ಸಾಧಿಸಬೇಕು ಅಂತ ಹೊರಟಿದೆ, ಅದು ಸಾಧ್ಯ ಮಾಡೋಕ್ಕಾಗಲ್ಲ.
ಹ್ಞೂ ಹೌದು. ಹ್ಞೂ ಕರೆಕ್ಟ್ ಕರೆಕ್ಟ್, ಹೌದು ಹೌದು.
BJPಯಲ್ಲಿ
No rubbing of shoulders.
ಯಡಿಯೂರಪ್ಪನವರ ವಿರುದ್ಧ ಮಾತಾಡಿ ಅಧಿಕಾರ ಗಿಟ್ಟಿಸೋದು, ಇವತ್ತಿಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರನ್ನು ಅಂದರೆ ಕೆಳಗಿಳೀರಿ ನೀವು ಅನ್ನುವ ರೀತಿಯಲ್ಲಿ ಮಾತನಾಡಿ ಅಧಿಕಾರ ಹಿಡಿಯೋದು ಎರಡು ಅಸಂಭವ ಪರಿಸ್ಥಿತಿ.
ಹ್ಞೂ ಹ್ಞೂ ಕರೆಕ್ಟ್.
ಆ ಕಾರಣದಿಂದ ಈ ಜೈಕಾರದ ಹೇಳಿಕೆಗಳು ಬರ್ತಾ ಇವೆ, ಇನ್ನೂ ಜಾಸ್ತಿ ಬರ್ತವೆ ಅಂತ ನನಗನ್ಸುತ್ತೆ DK Shivakumar ಪಾಳಯದಲ್ಲಿ.
ಹ್ಞೂ
ಯಾಕಂದರೆ ಅಂತಿಮವಾಗಿ ಏನಜಿತ್, ಈ ಟೆಲಿವಿಷನ್ಗೆ ಬಾಲಕೃಷ್ಣ, ಇಕ್ಬಾಲ್ ಹುಸೇನ್, ಶಿವಗಂಗಾ, DK Suresh ಕೊಡುವ ಹೇಳಿಕೆಗಳಿಂದ ಹೈಕಮಾಂಡೇ ನಿರ್ಣಯ ತೆಗೆದುಕೊಳ್ಳಲ್ಲ.
ಹಾಂ ಕರೆಕ್ಟ್ ಕರೆಕ್ಟ್.
ಹೈಕಮಾಂಡ್ನ ನಿರ್ಣಯಗಳ ಕನ್ಸಿಡ್ರೇಷನ್ಗಳು ಬೇರೆ ಇವೆ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣದಿಂದ ಈ ಚೇಂಜ್ ಆಫ್ ಸ್ಟ್ರಾಟಜಿ ಇದೆ ಅಂತ ನನಗನ್ಸುತ್ತೆ.
Yes, absolutely.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.